ಇವತ್ತು ಬಸವೇಶ್ವರ ನಗರದ ಪುಣ್ಯ ಆಸ್ಪತ್ರೆಯಲ್ಲಿ ಸ್ವಾಮಿ ವಿವೇಕಾನಂದರ ಬರ್ತ್ಡೇ, ಅದರ ಪ್ರಯುಕ್ತವಾಗಿ ಯೂತ್ ಡೇ ಅಂತ ನಾವು ಇಡೀ ಜನವರಿ ತಿಂಗಳು ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಆಸ್ಪತ್ರೆಯಲ್ಲಿ ಇವತ್ತು ರಕ್ತದಾನ ಶಿಬಿರ ಏರ್ಪಡಿಸಿಕೊಂಡಿದ್ದೀವಿ. ಇದನ್ನು ಉದ್ಘಾಟನೆ ಮಾಡಿದಂಥವರು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖಾ ಮಠದ, ವಿಜಯನಗರ ಶಾಖಾ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು, ಮತ್ತೆ RSSನ ಮುಖ್ಯ ಕಾರ್ವಾಹಕಗಳಾಗಿದ್ದಂಥ ತಿಪ್ಪೇಸ್ವಾಮೀಜಿಯವರು ಮುಖ್ಯ ಅತಿಥಿಗಳಾಗಿದ್ದರು. ಮತ್ತೆ IMAನ ರೆಪ್ರೆಸೆಂಟ್ ಮಾಡಿ ಡಾಕ್ಟರ್ ಸತ್ಯವತಿ ಅವರಿದ್ದರು. ಇವರೆಲ್ಲ ಸಮ್ಮುಖದಲ್ಲಿ ಡಾಕ್ಟರ್ ಪುಣ್ಯವತಿ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈಗ ಮಧ್ಯಾಹ್ನ 11 ಗಂಟೆ 11:30 ಆಗ್ತಾ ಬಂತು. ಸುಮಾರು 28 ಜನ ಡೊನೇಷನ್ ಮಾಡಿದ್ದಾರೆ. ಇನ್ನು 1:30 2 ಗಂಟೆವರೆಗೂ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಹತ್ತತ್ರ 100 ಜನಕ್ಕಿಂತ ಹೆಚ್ಚಿಗೆ ಡೋನರ್ಸು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಆಲೋಚನೆ ಇದೆ. ಈಗಾಗಲೇ registration it is cross more than 50, 50 ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ಸದುದ್ದೇಶ. ಉದ್ದೇಶ ಏನು ಅಂತ
ಡೊನೇಷನ್ ಮಾಡುವಂಥದ್ದು ಒಂದು ದೊಡ್ಡ ಕಾರ್ಯ. ಡೊನೇಷನ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸ
ಇಂಪಾರ್ಟೆಂಟ್. ಅದ್ರ ನಂತರ
ಏನು ಅಡ್ವಾಂಟೇಜ್ ಏನು ಅಂತಂದರೆ, ನನ್ನ
3 ಜನಗಳಿಗೆ ಜೀವದಾನ ಸಿಗುವಂತ ಸಾಧ್ಯತೆ ಇರ್ತದೆ. ಏನು
ಪ್ಲೇಟ್ಲೆಟ್ ಅಂತ, ಮತ್ತು ಪ್ಯಾಕ್ಸೆಲ್ ಅಂತ, ಮತ್ತು ಫ್ರೋಸನ್ ಪ್ಲಾಸ್ಮಾ ಅಥವಾ WB ರಕ್ತನ ವಿಂಗಡಣೆ ಮಾಡಿ 3
ನಾವು ಟ್ರಾನ್ಸ್ಫ್ಯೂಷನ್ ಮಾಡ್ಬೋದು, ಸೇವ್ ಮಾಡ್ಬೋದು. ಈ ಕಾರ್ಯಕ್ರಮನ ನಮ್ಮ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ನವರು ನಮ್ಮ ಕೈ ಜೋಡಿಸ್ಕೊಂಡು
ಕಾರ್ಯಕ್ರಮ ಮಾಡ್ತಿದ್ದಾರೆ. ಸಂಸ್ಥೆ ಅವ್ರ ಜೊತೆಲಿ
ನಮ್ಮ ಸೌಭಾಗ್ಯ ಅಂತ ನಾನು ಹೇಳ್ಬೋದು.
ಎಲ್ಲರಿಗೂ ನಾನು ಹೇಳುವಂಥದ್ದು ಏನು ಅಂತಂದರೆ, please donate blood, save life ಅಂತ ಹೇಳ್ಬೋದು. ನಮ್ಮ ಒಂದು ಪ್ಯಾಕೆಟ್ ರಕ್ತ 3 ಜನಗಳ ಜೀವನ ಉಳಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರೀತಿಯಲ್ಲಿ ನೀವುಗಳು ಬಂದು ಬ್ಲಡ್ ಡೊನೇಷನ್ ಮಾಡಬೇಕು. ಇಲ್ಲೇ ಮಾಡಬೇಕು ಅಂತ ಇಲ್ಲ, ಎಲ್ಲೆಲ್ಲಿ ಪ್ರಾವಿಷನ್ ಇರುತ್ತದೋ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಪ್ರತಿ ಒಂದು
ಒಂದಲ್ಲ ಒಂದು ಕಾರ್ಯಕ್ರಮಗಳು ಆಗ್ತಾನೆ ಇರ್ತದೆ. ಈಗ ವಿಮೆನ್ ಹೆಲ್ತ್ ಚೆಕಪ್ ಅಂತ ಮಾಡ್ತಾ ಇರ್ತೀವಿ, ಕ್ಯಾನ್ಸರ್ ಡಿಟೆಕ್ಷನ್ ಪ್ರೋಗ್ರಾಮ್ ಮಾಡ್ತೀವಿ, ಜನರಲ್ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ, obesity program, thyroid related, diabetic related, ಈ ಥರದ್ದು ಎವ್ರಿ ಮಂತ್ ಒಂದೊಂದು ಆ್ಯಕ್ಟಿವಿಟಿ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮುಂದಿನ ಫೆಬ್ರವರಿ ತಿಂಗಳಲ್ಲಿ ನೆಫ್ರೋಲಜಿ ರಿಲೇಟೆಡ್ ಅಂತಂದರೆ ಕಿಡ್ನಿ ವೈಫಲ್ಯತೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ ಮಾಡ್ತೀವಿ. ಇದು ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶ. ನಮಗೇನು ಬೆನಿಫಿಟ್ ಸಿಕ್ಕಲಿ ಅಥವಾ ಪ್ರಚಾರ ಸಿಕ್ಕಲಿ ಅನ್ನೋಂಥದ್ದೇನಿಲ್ಲ. ಇದು ಈ ಬಗ್ಗೆ ನಾನು ಮಾಡ್ಕೊಂಡು ಬರ್ತಾ ಇಲ್ಲ. ನಮ್ಮ ಪುಣ್ಯ ಆಸ್ಪತ್ರೆ ಮತ್ತು ನೈಪುಣ್ಯ ಫೌಂಡೇಶನ್ ವತಿಯಿಂದ ಈಗ ಸುಮಾರು 26-27 ವರ್ಷದಿಂದ ನಾವು ನಿರಂತರವಾಗಿ ಈ ಥರದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಈಗ ನಾಳಿನ ಗಣರಾಜ್ಯೋತ್ಸವ ಎಲ್ಲರಿಗೂ.
ದೇಶ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ ಆಗಿದ್ದು ಈಗ 1950ರಲ್ಲಿ. 47ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕ ನಂತರ ನಮಗೆ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನು ರಚನೆ ಮಾಡ್ತಾರೆ. 1950ರಲ್ಲಿ ನಮಗೆ ಓಕೆ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ ಡಿಕ್ಲೇರ್ ಮಾಡಿ ನಮಗೆ ಒಂದು ಸುಸಜ್ಜಿತವಾದಂಥ ಆರ್ಗನೈಸ್ಡ್ ಆಗಿ ಒಂದು ಕಂಟ್ರಿನ ರೂಲ್ ಮಾಡೋಕ್ಕೆ ಏನೆಲ್ಲ ಸೌಕರ್ಯ ಸಿಗ್ಬೋದು ಅಷ್ಟು ಕೆಲಸ ನಮಗೆ ಚಾಲನೆ ಸಿಕ್ಕಿದ್ದಂಥ ದಿವಸ. ಸೊ ನಾವೆಲ್ಲ ಬಹಳ ಜಂಬದಿಂದ ನಾನೊಬ್ಬ ಭಾರತೀಯ ಅಂತ, ನಾನೊಬ್ಬ ಹಿಂದೂಸ್ತಾನಿ ಅಂತ ಹೇಳ್ಕೊಳ್ಬೋದು ಅನ್ನುವಂಥ ಒಂದು ಹೆಮ್ಮೆಯ ದಿನ ರಿಪಬ್ಲಿಕ್ ಡೇ.
ಕಡೆದಾಗಿ ಏನಾದ್ರೂ ಕಳ್ಸೋ ಇಚ್ಛೆ ಇದೆಯಾ ಸರ್?
ಡಾಕ್ಟರ್ ಪುಣ್ಯವತಿ ಅವರು ಬಹಳ ವರ್ಷದಿಂದ ಈ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ರಾಜಕೀಯಕ್ಕೆ ಹೋಗ್ಬೇಕು ಮಾಡ್ಬೇಕು ಅನ್ನೋದು ಉದ್ದೇಶ ಏನೂ ಇಲ್ಲ. ಅವರ ಆಶೆ ಏನು ಇದ್ದೇ ಇದ್ರೆ ಡೆಫಿನೆಟ್ಲಿ ಅವರು ಮುಂದುವರ್ಬೋದು.